ಕೊನೆಗೂ ರಾತ್ರಿ ಎಲಿಮಿನೇಷನ್ ಈಗ ಸದ್ಯ ಪ್ರತಾಪೆ ಬಲಿಯಾಗಿ ಹೋದ ಏನಾಗಿದೆ ಇಲ್ಲಿ ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಹೌದು, ಇಂದು ಮಿಡ್ ನೈಟ್ ಎಲಿಮಿನೇಷನ್ ಕೂಡ ಆಗಿದೆ. ಈ ಮಿಡ್ ನೈಟ್ ಎಲಿಮಿನೇಷನ್ಲಿ ದೊಡ್ಡ ಟ್ವಿಸ್ಟ್ ಕೂಡ ಆಗಿದೆ ಅಂದರೆ ಹೇಳ್ಬೋದು. ಹೌದು, ಈ ಮಿಡ್ ನೈಟ್ ಎಲಿಮಿನೇಷನ್ಲಿ ಸಾಕಷ್ಟು ಪ್ರಕ್ರಿಯೆಗಳು ಕೂಡ ನಡೆಯುತ್ತೆ. ಈ ನಡೆದ ನಂತರ ತೀವ್ರವಾದ ನಾಮಿನೇಟ್ ಹಾಗೂ ಅತಿಯಾದ ಕಡಿಮೆ ಓಟು ಪಡೆದಂಥ ಸ್ಪರ್ಧಿಗೆ ಹೊರಬರಬೇಕು ಅಂತ ಹೇಳಲಾಗ್ತದೆ. ಅದರಂತೆ ತನಿಷಾ ಅವರು ಅತಿಯಾದ ಕಡಿಮೆ ಓಟುಗಳನ್ನು ಪಡೆದ್ರಿಂದ ತಾವು ಹೊರಗೆ ಬರಬೇಕು ಅಂತ ಹೇಳಿ ಹೇಳಿದ ತಕ್ಷಣವೇ ಅಲ್ಲೇ ಕುಸಿದು ಬಿದ್ದು ಬಿಡ್ತಾಳೆ ತನಿಷಾ ಅಂತ ಹೇಳ್ಬೋದು. ಮನೆಯೊಳಗೆ ದೊಡ್ಡ ಮಟ್ಟಿಗೆ ಐ ಡ್ರಾಮನ್ನು ಕೂಡ ಕ್ರಿಯೇಟ್ ಆಗಿ ಹೋಗುತ್ತೆ. ನಾನು ಹೋಗೋದಿಲ್ಲ ಅಂತೇಳಿ ತನಿಷಾ ಎಷ್ಟೇ ಹಠ ಮಾಡಿದ್ರು ಕೂಡ ಬಿಗ್ ಬಾಸ್ ಈಗ ಬಿಡೋ ಸ್ಥಿತಿಯಲ್ಲಂತೂ ಇಲ್ಲವೇ ಇಲ್ಲ. ಈ ವಾರ ತನಿಷಾ ಹೊರಗೆ ಬರಲೇಬೇಕು, ಬೇರೆ ದಾರಿ ಯಾವುದೂ ಇಲ್ಲ. ಈ ಕೂಡಲೇ ನಿಮ್ಮನ್ನು ಡೋರ್ನ ಬಾಗಿಲೇ ಮುಂದೆ ಬಂದು ನಿಲ್ಲಬೇಕು ಅಂತಲೂ ಕೂಡ ಈ ಮೂಲಕ ಆದೇಶವನ್ನು ಕೂಡ ಮಾಡ್ತಾರೆ. ಇದನ್ನು ನೋಡಿದಂಥ ಪ್ರತಾಪ್ ಕೂಡ ತುಂಬಾ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಿದ್ದಾನೆ. ನಂತರ ತನಿಷಾ ಅಳೋದನ್ನು ನೋಡಿ ಹೋಗಿ ಪ್ರತಾಪ್ ಕೂಡ ಸಮಾಧಾನ ಮಾಡಲು ಕೂಡ ಭಾಳ ಕಷ್ಟಪಡ್ತಿದ್ದಾನೆ. ಅದು ಕೂಡ ಅದು ಆಗುತ್ತಿಲ್ಲ. ನಿಜಕ್ಕೂ ತುಂಬಾ ಬೇಸರದ ಸಂಗತಿ ಅಂತ ಕೂಡ ಹೇಳ್ಬೋದು. ಇತ್ತ ತನಿಷಾ ತುಂಬಾ ಕೇಳ್ಕೊಳ್ತಿದ್ದಾಳೆ ಬಿಗ್ ಬಾಸ್ಗೆ, ನನ್ನ ಕಳಿಸ್ಬಿಡಿ ದಯವಿಟ್ಟು ಅಂತ. ಆದರೂ ಕೂಡ ಬೇರೆ ದಾರಿ ಇಲ್ಲದೆ ಈಗ ತನಿಷಾ ಹೊರಗೆ ಹೋಗಲೇಬೇಕಾಗಿದೆ.